ಸತ್ತ ಮೇಲಿನ ಅಲೌಕಿಕ ವಿಚಾರ ನಾನಿಲ್ಲಿ ಮಾತಾಡ್ತಿಲ್ಲ. ಈ ನಾಲ್ಕೂ ಪ್ರಶ್ನೆ ಇರುವುದು ಬದುಕಿದ್ದಾಗ ಮನುಷ್ಯ ಇದನ್ನು ತಿಳ್ಕೊಳ್ಬೇಕು. ಈ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಮನುಷ್ಯ ಕಂಡುಕೊಳ್ಬೇಕು. ಮೊದಲನೇ ಪ್ರಶ್ನೆ ಏನಂದರೆ, ಅವರು ಕೇಳ್ತಿದ್ದಾರೆ, ಗುರುಗಳೇ, ಈ ಲೋಕದಲ್ಲಿ ನಿಜವಾದ ನರಕ ಯಾವುದು? ಸತ್ತ ಮೇಲೆ ಸ್ವರ್ಗ ನರಕ ಅದು ಬೇರೆ, ಬದುಕಿದ್ದಾಗ ನರಕ ಯಾವುದು? ಈ ಮೊದಲ ಪ್ರಶ್ನೆಗೆ ಉತ್ತರ ಏನಂದರೆ, ನಮ್ಮ ಹಿರಿಯರು ಹೇಳಿದ್ರು, ತಿಳಿದವರು ಹೇಳಿದ್ರು, ನಿಜವಾದ ನರಕ ಯಾವುದು ಅಂದರೆ ಪರವಶತೆ, ಅಥವಾ ಇನ್ನೊಬ್ಬರ ಕೈ ಕೆಳಗಡೆ ಬದುಕುವುದು, ಇನ್ನೊಬ್ಬರ ಕೈ ಕೆಳಗಡೆ ಇರುವುದು, ಇನ್ನೊಬ್ಬರ ಹಂಗಿನಲ್ಲಿರುವುದು, ಸ್ವಾತಂತ್ರ್ಯವನ್ನು ಕಳ್ಕೊಂಡು ಇನ್ನೊಬ್ಬರ ಕಪಿಮುಷ್ಟಿಯಲ್ಲಿ ಬದುಕೋದು ಇದೆಯಲ್ಲ, ಇದೇ ದೊಡ್ಡ ನರಕ ಅಂತ. ಸತ್ತ ಮೇಲೆ ಏನು ನರಕ ಇದೆ, ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಬದುಕಿದ್ದಾಗ ನಿಜವಾದ ನರಕ ಯಾವುದು ಅಂದರೆ ಸ್ವಾತಂತ್ರ್ಯ ಇಲ್ಲದೆ ಇರೋದು. ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯ ಬಯಸ್ತಕ್ಕಂಥದ್ದು, ಪ್ರತಿಯೊಬ್ಬ ಮನುಷ್ಯನ ಹಕ್ಕು ಅದು. ಆದರೆ ಯಾವುದೋ ಕಾರಣಕ್ಕೆ ನಾವು ಇನ್ನೊಬ್ಬರ ವಶವಾಗಿಬಿಡ್ತೀವಿ, ಇನ್ನೊಬ್ಬರ ಕಾಲು ಕಸವಾಗಿಬಿಡ್ತೀವಿ, ಇನ್ನೊಬ್ಬರಿಗೆ ಅಡಿಯಾಳಾಗ್ಬಿಡ್ತೀವಿ, ಇನ್ನೊಬ್ಬರ ಕಪಿಮುಷ್ಟಿಯಲ್ಲಿ ಸಿಗ ಸಿಗಾಕೊಳ್ತೀವಿ. ಆಗ ಅವರನ್ನು ಹೋಗಿ ಕೇಳಿ ನೋಡಿ, ನಿಜವಾದ ನರಕ ಅಂದರೆ ಅನ್ನ ಇಲ್ಲದೆ ಇರೋದಲ್ಲ, ನಿದ್ದೆ ಇಲ್ಲದೆ ಇರೋದಲ್ಲ, ಮನೆ ಇಲ್ಲದೆ ಇರೋದಲ್ಲ, ಕಾರ್ ಇಲ್ಲದೆ ಇರೋದಲ್ಲ, ಇನ್ನೊಬ್ಬರ ಅಡಿಯಲ್ಲಿ ಸ್ವಾತಂತ್ರ್ಯ ಇಲ್ಲದೇನೆ ಬದುಕುವುದು, ಅವ್ರು ಹೇಳ್ದಂಗೆ ಕೇಳಿಕೊಂಡು, ಅದು ನಿಜವಾದ ನರಕ ಅಲ್ವಾ? ಅಂದರೆ ಸ್ವಾತಂತ್ರ್ಯ ಇಲ್ಲದ ಬದುಕಿದೆಯಲ್ಲ, ಸ್ವಾತಂತ್ರ್ಯ ಬೇರೆ, ಸ್ವೇಚ್ಛಾಚಾರ ಬೇರೆ. ನಾನಿಲ್ಲಿ ಸ್ವೇಚ್ಛಾಚಾರದ ಬಗ್ಗೆ ಮಾತಾಡ್ತಿಲ್ಲ. ಮಿನಿಮಮ್ ಒಂದು ಸ್ವಾತಂತ್ರ್ಯ. ಈಗ ನಿಮಗೆ ಸ್ವಾತಂತ್ರ್ಯ ಬೇಕು ಅಂದರೆ ನೀವು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು. ಬಟ್ ಈಗ ಏನಾಗ್ಬಿಡುತ್ತೆ, ಇವತ್ತು ನಾನು ಕತೆಗಳಲ್ಲಿ ಕೇಳಿದ್ದೀನಿ, ಪಾಪ ಇನ್ನೂ ಎಂಟತ್ತು ವರ್ಷ ಅಪ್ಪ ಅಮ್ಮ ಏನೋ ಆಗಿ ಸತ್ತು ಹೋಗ್ಬಿಟ್ರು. ಚಿಕ್ಕಮ್ಮ ಚಿಕ್ಕಪ್ಪ ರಾಕ್ಷಸರು ಥರ ನೋಡ್ಕೊಳ್ತಿದ್ದಾರೆ, ಮಲ್ತಾಯಿ ಮಕ್ಕಳು, ಅಪ್ಪ ಅಮ್ಮ ಇಲ್ಲ, ಹೇಳ್ಕೊಳ್ಳೋಣ ಅಂದರೆ ಅವ್ರು ಹೇಳ್ದಂಗೆ ಕೇಳಬೇಕು. ಅವ್ರು ಹೇಳಿದ್ದು ಮಾಡದೆ ಹೋದರೆ ಈ ಕಬ್ಬಿಣದ ಏನು ಕಡ್ಡಿ ಅಥವಾ ಕಬ್ಬಿಣದ ರಾಡನ್ನು ಕಾಸಿ ಏನು ಬೆಂಕಿಯಲ್ಲಿಟ್ಟು ಅದರಿಂದ ಬರೆ ಹಾಕೋದು. ಅಂದರೆ ಆ ಸ್ವಾತಂತ್ರ್ಯ ಇಲ್ವಲ್ಲ. ಆ ಸ್ವಾತಂತ್ರ್ಯವಿಲ್ಲದ ಬದುಕು ನಿಜವಾದ ನರಕ. ಒಂದು ಹಾರಾಡ್ತಾ ಇರೋ, ಸ್ವಚ್ಛಂದವಾಗಿ ಹಾರಾಡ್ತಾ ಇರೋ ಒಂದು ಪಕ್ಷಿಯನ್ನು ತಗೊಂಡು ಬಂದು ನೀವು ಪಂಜರದೊಳಗಡೆ ಇಟ್ಟಾಗ ಅದಕ್ಕೆ ಊಟ ಬೇಕಾ? ಇಲ್ಲ. ಏನು ಬೇಕು? ನಾನು ಹೊರಗಡೆ ಹೋಗಬೇಕು ಅನ್ನುತ್ತೆ. ಆ ಸ್ವಾತಂತ್ರ್ಯವನ್ನು ಕಿತ್ಕೊಂಡ್ಬಿಟ್ರೆ ಅದು ನಿಜವಾದ ನರಕ.
ಅಷ್ಟೇ ಅಲ್ಲ, ಇವತ್ತು ನೋಡಿ, ಪ್ರೀತಿ ಪ್ರೇಮ ಅಂತ ಒಂದು ಹುಡುಗಿಯನ್ನು ತುಂಬ ಹಚ್ಚಿಕೊಂಡು ಅವಳಲ್ಲಿ ಅವಳ ದಾಸನಾಗಿ, ಅವಳ ಅಥವಾ ಅವನ, ಇದು ಹುಡುಗ ಹುಡುಗಿಗೆ ದಾಸಿ, ಹುಡುಗಿ ಹುಡುಗಂದ ತುಂಬ ಹಚ್ಕೊಂಡು ಬಿಟ್ಟು ಅವ್ರ ಮನೆಯವರು ಒಪ್ತಾರ ಗೊತ್ತಿಲ್ಲ, ಇವ್ರ ಮನೆಯವರು ಒಪ್ತಾರ ಗೊತ್ತಿಲ್ಲ, ಇವನ್ ನಾಳೆ ಮೋಸ ಮಾಡ್ಬೋದಾ ಗೊತ್ತಿಲ್ಲ, ಏನು ಹುಚ್ಚಿ ಥರ ಹಚ್ಕೊಂಡು ಬಿಟ್ಟರು. ಅವನಿಲ್ಲದೆ ನಾನು ಬದುಕಲ್ಲ ಅನ್ನೋಷ್ಟು ಅವರ ಅಧೀನವಾಗಿಬಿಟ್ರು. ಇವ್ರದ್ದು ಅಂತ ಸ್ವಂತ ಏನು ಭಾವನೆನೂ ಇಲ್ಲ, ಅವನು ಹೇಳ್ದಂಗೆ ಕೇಳೋದು. ಮದುವೆಗೆ ಮುಂಚೆ ಆ ಮಟ್ಟಿಗೆ ಹಚ್ಕೊಂಡು ಆ ಮಟ್ಟಿಗೆ ದಾಸನಾಗಿ ಕಡೆಗೆ ಒಂದು ದಿವಸ ಬಿಟ್ಟು ಹೋದಾಗ ಅಯ್ಯೋ ನಾನು ಇವನ್ನೆಲ್ಲಿ ಬದುಕಲ್ಲ ಅಂತ ನೇಣು ಹಾಕೊಂಡು ಸಾಯೋದು. ಇದಲ್ವಾ? ಇದೇ ತಾನೇ ಸ್ವಾತಂತ್ರ್ಯವಿಲ್ಲದ ಬದುಕು. ಅರೆ, ನಿಮ್ಮದೊಂದು ಬದುಕಿದೆ. ನಿಮಗೆ ತಾಳಿ ಕಟ್ಟಿದ ಮೇಲೆ ನೀವು ಅವನಿಗೆ ಅತ್ಯಂತ ಪ್ರೀತಿಯಿಂದ ಶರಣಾಗಿ ಅತ್ಯಂತ ಪ್ರೀತಿಯಿಂದ ಸಂಸಾರ ಮಾಡಿ. ಅದಕ್ಕೂ ಮುಂಚೆ ನೀವೇ ಏನೇನೋ ಅಂದುಕೊಂಡು ಕಲ್ಪನೆ ಮಾಡಿಕೊಂಡು, ಅಂದರೆ ಬ್ರಿಟಿಷರ ಅಧೀನದಲ್ಲಿ ನಮ್ಮ ಭಾರತೀಯರು ಇದ್ದರು, ಅವರ ದಾಸ್ಯತನದಲ್ಲಿ ನಮ್ಮವರಿದ್ದರು, ಅಥವಾ ನಾವು ಬ್ರಿಟಿಷರ ಕೈಗೊಂಬೆಗಳಾಗಿದ್ದು ಅನ್ನೋದೆಷ್ಟು ಸತ್ಯವೋ, ಇವತ್ತೆಷ್ಟೋ ಪ್ರೇಮಿಗಳು ಅವಳು ಹೇಳ್ದಂಗೆ ಕೇಳಿಕೊಂಡು ಇವನ ಅಪ್ಪ ಅಮ್ಮನನ್ನು ಕಳ್ಕೊಳ್ಳೋಕೆ ತಯಾರಿರ್ತಾನೆ, ಹುಡುಗಿ ಕಳ್ಕೊಳ್ಳೋಕೆ ತಯಾರಿರಲ್ಲ. ಅಂದರೆ ಅವ್ರ ಕೈಗೊಂಬೆ ಆಗ್ಬಿಟ್ಟಿದ್ದು, ಸ್ವಾತಂತ್ರ್ಯ ಇರಲ್ಲ. ಅವಳು ಎಲ್ಲಿ ಕಳ್ಕೊಂಡು ಬಿಡ್ತೀನೋ ಅಂತ ಇವನ ವ್ಯಕ್ತಿತ್ವವನ್ನೇ ಮಾರ್ಕೊಂಡ್ಬಿಡ್ತಾನೆ. ಅವಳು ಹೇಳ್ದಂಗೆ ಕೇಳಿ ಕೇಳಿ ಒಂದು ದಿವಸ ಬೀದಿ ಹೆಣವಾಗುತ್ತಾನೆ. ಹಾಗಾಗಿ ಬದುಕಿದ್ದಾಗ ನಿಜವಾದ ನರಕ ಯಾವುದು ಅಂದರೆ ಈ ಪರವಶ ಅಥವಾ ಪರರಿಗೆ ವಶವಾಗುವುದು ಅಥವಾ ಇನ್ನೊಬ್ಬರ ಅಧೀನವಾಗುವುದು, ಸ್ವಾತಂತ್ರ್ಯ ಇಲ್ಲಿರೋದು, ಇದು ನಿಜವಾದ ನರಕ. ಇನ್ನು ಎರಡನೇ ಪ್ರಶ್ನೆ ಏನಿತ್ತು ಅಂದರೆ, ನಿಜವಾದ ಸುಖ ಯಾವುದು ಅಂದರೆ ಯಾವುದರಿಂದ ನಿಜವಾದ ಸುಖ ಸಿಗುತ್ತೆ ಅಥವಾ ಸಿಗುವ ಎಷ್ಟೋ ಸುಖಗಳಿದ್ದಾವೆ, ಅದರಲ್ಲಿ ನಿಜವಾದ ಸುಖ ಯಾವುದು? ನೋಡಿ, ನಾನು ನಿಮಗೆ ಹೇಳ್ತೀನಿ, ನಿಜವಾದ ಸುಖ ನಾವು ಬದುಕಿದ್ದಾಗ ನಮಗೆ ಸಿಗುವ ನಿಜವಾದ ಸುಖ ಎಲ್ಲಿಂದ ಅಂದರೆ ವೈರಾಗ್ಯದಿಂದ, ವಿರಕ್ತಿ. ಯಾವುದಕ್ಕೂ ಅಂಟಿಕೊಳ್ಳದೆ, ಯಾವುದನ್ನೂ ಅತಿಯಾಗಿ ಪ್ರೀತಿಸದೆ, ಏ ಅವಳು ನನ್ನ ಜೊತೆನೇ ಮಾತಾಡಬೇಕು, ನನ್ನನ್ನು ಬಿಟ್ಟು ಅವಳು ಇನ್ನೊಬ್ಬನ ಜೊತೆ ಮಾತಾಡಬಾರ್ದು, ಅಥವಾ ನನಗೆ ಇಷ್ಟೇ ಬೇಕು, ನಾ ಅವರು ನನ್ನ ಜೊತೆನೇ ಇರಬೇಕು, ಇವರು ನನ್ನ ಜೀವನದ ಪೂರ್ತಿ ನನ್ನ ಜೊತೆ ಇರಬೇಕು, ಹೀಗೆ ಎಲ್ಲವನ್ನು ಎಲ್ಲರನ್ನು ಹಚ್ಚಿಕೊಂಡು ಕಡೆಗೆ ಒಂದು ದಿವಸ ಹುಚ್ಚರಾಗ್ತಾರೆ. ಮೊದಲು ಎಲ್ಲವೂ ಸುಖ ಕೊಡೋ ಥರನೇ ಕಾಣುತ್ತೆ, ಆಮೇಲೆ ನಿಮ್ಮ ನರಕಕ್ಕೆ ತಳ್ಳಿಬಿಡುತ್ತೆ. ಅದಕ್ಕೆ ನಮ್ಮ ದೊಡ್ಡವರು ಹೇಳ್ತಾರೆ, ನಿಜವಾದ ಸುಖ ಯಾವುದು? ಎಲ್ಲದರ ಜೊತೆ ಇರ್ತೀಯ, ಎಲ್ಲವನ್ನು ನೋಡಿ ಖುಷಿ ಪಡ್ತೀಯ, ಆದರೆ ಯಾವುದಕ್ಕೂ ಅಂಟಿಕೊಂಡಿಲ್ಲ, ಯಾವುದನ್ನೂ ಮಿತಿ ಮೀರಿ ಹಚ್ಚಿಕೊಂಡಿಲ್ಲ, ಮಿತಿ ಮೀರಿ ಪ್ರೀತಿಸ್ತಾ ಇಲ್ಲ. ಇದೆಯಾ ಪ್ರೀತಿಸ್ತೀನಿ, ಹೋಯ್ತಾ ಫೈನ್, ಪರವಾಗಿಲ್ಲ. ಈ ವೈರಾಗ್ಯ ಇದೆಯಲ್ಲ, ಇದು ನಿಜವಾದ ಸುಖ. ಇನ್ನು ನೋಡಿ, ಸನ್ಯ ಸನ್ಯಾಸಿಗಳು, ಸಂತರು, ಯೋಗಿಗಳು, ಇವರ ಅತಿ ದೊಡ್ಡ ಸುಖ ಎಲ್ಲಿಂದ ಬರ್ತಾ ಇದೆ ಅಂದರೆ ಅವರ ವೈರಾಗ್ಯದಿಂದ, ಅವರ ವಿರಕ್ತಿಯಿಂದ.
ಕೋಟಿ ಕೋಟಿ ಲಕ್ಷ ಲಕ್ಷ ಬಂಗ್ಲೆ, ಕಾರು, ಅಧಿಕಾರ ಎಲ್ಲ ಇರ್ತಕ್ಕಂಥವರು ಕೂಡ ಸನ್ಯಾಸಿಗಳು ಮುಂದೆ ಹೋಗಿ ಕೂತ್ಕೊಳ್ತಾರಲ್ಲ, ಯಾಕೆ? ಇವರು ಅನಾತ್ಮ ವಸ್ತುಗಳಿಂದ ಸುಖ ಪಡ್ತಾರೆ. ಅಂದರೆ ಅನಾತ್ಮ ಅಂದರೆ ಆತ್ಮ ಇಲ್ಲದ್ದು ಅಥವಾ ವಸ್ತುಗಳು, ಆ ಹಣ, ಆಸ್ತಿ, ಬಂಗ್ಲೆ, ಕಾರು, ಇವುಗಳಿಂದ ಶ್ರೀಮಂತರಾದವರು ಈ ಶ್ರೀಮಂತರು, ಇವುಗಳಿಂದ ನಾನು ದೊಡ್ಡವರು ಅಂದ್ಕೊಂಡಿರೋರು ಈ ಸಿರಿವಂತರು. ಆದರೆ ಈ ಅನಾತ್ಮ ವಸ್ತುಗಳಿಂದ ವೈರಾಗ್ಯವನ್ನು ತಗೊಂಡು, ಏ ನನಗೆ ಅದು ಯಾವುದು ಬೇಡಪ್ಪ, ನಾನು ಸನ್ಯಾಸಿಯಾಗಿ ಭಗವಂತನ ಚಿಂತನೆಯಲ್ಲಿ ಸತ್ಯದ ಹಿಂದೆ ಹೋಗ್ತೀನಿ ಅಂದವನೇ ಸನ್ಯಾಸಿ. ಆ ಸತ್ಯ ಅಂದರೆ ಕಾರು, ಮನೆ, ಬಂಗ್ಲೆ, ಹೆಂಡತಿ, ಗಂಡು ಮಕ್ಕಳು ಅಂದರೆ ಇದನ್ನೆಲ್ಲ ತ್ಯಜಿಸಿ ನನಗೇನೂ ಬೇಡ ಅಂತ ಹೋದ್ನಲ್ಲ, ಅವನು ಸುಖವಾಗಿದ್ದಾನೆ. ಎಲ್ಲವೂ ಬೇಕು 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 ಅಂದವರು ಕಡೆಗೆ ಒಂದು ದಿವಸ ಸನ್ಯಾಸಿ ಮುಂದೆ ಬಂದು ಕೂತ್ಕೊಳ್ತಾರೆ, ಅಯ್ಯೋ ನನ್ನ ಬದುಕು ಹಿಂಗಾಗೋಯ್ತು, ಏನೂ ಬೇಡ ಅಂದವನು ಸುಖವಾಗವನೇ, ಎಲ್ಲ ಬೇಕು ಅಂತ ಹೋದವರು ಸುಖ ಪಟ್ಟರು, ಬಟ್ ಕಡೆಗೆ ಗೊತ್ತಾಯಿತು ಅದು ನಿಜವಾದ ಸುಖ ಅಲ್ಲ ಅಂತ. ಹಾಗಂತ ಹೆಂಡತಿ ಮಕ್ಕಳು ಮನೆ ಮಠ ಬಿಟ್ಟು ಹೋಗಿ ಅಂತ ನಾನು ಹೇಳ್ತಾ ಇಲ್ಲ, ಇರಲಿ, ಆದರೆ ಯಾವುದು ನಿಮ್ದಲ್ಲ. ಯಾವುದು ನಿಮ್ಮದು? ಯಾವುದು ನಿಮ್ದಲ್ಲ. ಹೆಂಡತಿ ನಿಮ್ದು ಇಲ್ಲ, ಮಕ್ಕಳು ಇಲ್ಲ, ಮನೆ ನಿಮ್ದು. ನೀವು ಯಾವ್ದ್ಯಾವುದನ್ನು ನಮ್ಮದು ಅಂದ್ಕೊಂಡಿದ್ದೀರಲ್ಲ, ಈ ಹಿಂದೆ, ಈ ನೂರು ಇನ್ನೂರು ವರ್ಷಗಳ ಹಿಂದೆ ಅಥವಾ ಪೂರ್ವದಲ್ಲಿ ಅದು ಯಾರ್ದು ಬೇರೆಯವ್ರದ್ದಾಗಿತ್ತು. ನೀವು ನಾಳೆನೇ ಹೊರಟೋದ್ರು ಅವರೆಲ್ಲ ನಿನ್ನ ಹಿಂದೆ ಬರ್ತಾರ? ಬರಲ್ಲ. ನೀನು ಬರುವ ಮುಂಚೆಯೂ ಇದೆಲ್ಲ ಇತ್ತು, ನೀನು ಹೋದ ಮೇಲೂ ಅದೆಲ್ಲ ಇರುತ್ತೆ. ಹಾಗಾಗಿ ನಾನು ಎಲ್ಲವನ್ನ ಅಂಟಿಸ್ಕೊಂಡು ಅಯ್ಯೋ ಇವ್ರನ್ನ ಬಿಟ್ಟರೆ ನಾನಿಲ್ಲ ಅಥವಾ ನನ್ನ ಬಿಟ್ಟರೆ ಇವ್ರಿಗಿಲ್ಲ, ಈ ಭಾವನೆಯನ್ನು ತ್ಯಜಿಸುವುದು ವೈರಾಗ್ಯ. ಹಾಗಾಗಿ ನಿಜವಾದ ಸುಖ ಈ ಕಲಿಯುಗದಲ್ಲಿ ಅಥವಾ ನಿಜವಾದ ಸುಖ ಬದುಕಿದ್ದಾಗ ಯಾವುದು ಅಂದರೆ ವೈರಾಗ್ಯ. ಯಾರೋ ಮನೆಗೆ ಬರ್ತೀನಿ ಅಂದ್ರ ಬರ್ಲಪ್ಪ, ಬಹಳ ಸಂತೋಷ. ಅಯ್ಯೋ ಅವರು ಬರ್ತಾರೆ ಅಂತ ನೀವು ಊಟ ತಿಂಡಿ ಬಿಟ್ಟು ಕೂತು ಅವರು ಬರಲಿಲ್ಲ ಅಂತ ಸುದ್ದಿ ಗೊತ್ತಾದರೆ ಡಿಪ್ರೆಷನ್ಗೆ ಹೋಗುವಷ್ಟು ಹಚ್ಕೊಳ್ಬಾರ್ದು ಯಾರನ್ನು. ಬಂದ್ರ ಪ್ರೀತಿಯಿಂದ ನೋಡ್ಕೊಳ್ಬೇಕು, ಬರಲಿಲ್ವಾ ಪರವಾಗಿಲ್ಲ ಅಂದ್ಕೊಂಡು ಸುಮ್ಮನಾಗಬೇಕು. ಈ ಶಕ್ತಿ ಎಷ್ಟು ಜನಕ್ಕೆ ಬರ್ಲಿಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ನಿಜವಾದ ಸುಖ ವೈರಾಗ್ಯದಿಂದ ಬರುತ್ತೆ. ಅನಾತ್ಮ ವಸ್ತುಗಳ ಜೊತೆ ಸಂಬಂಧವನ್ನು ಹೆಚ್ಚು ಇಟ್ಕೊಳ್ಬೇಡಿ. ಅಂದರೆ ಈ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು, ಹಣ, ಇದು ಅನಾತ್ಮ, ಅಂದರೆ ಇವಕ್ಕೆ ಜೀವ ಇಲ್ಲ. ಅವು ವಸ್ತುಗಳು, ಅವುಗಳಿಂದ ನೀವು ತುಂಬ ಹಚ್ಕೊಂಡು ಅವುಗಳ ಹಿಂದೆ ಬಿದ್ದು ಬಿಟ್ರೆ ಹುಚ್ಚರಾಗ್ಬಿಡ್ತೀರ ಕಡೆಗೆ. ಹಾಗಾಗಿ ಅವುಗಳಿಂದ ಎಷ್ಟು ಬೇಕೋ ಅಷ್ಟು, ಅವುಗಳಿಂದ ಸಿಗುವ ಸುಖ ಸತ್ಯ ಅಲ್ಲ.
ದೇವರನ್ನು, ಪ್ರಕೃತಿಯನ್ನು, ಒಳ್ಳೆಯ ವಿಚಾರಗಳ, ಒಳ್ಳೆಯ ಮಹಾತ್ಮರನ್ನು, ಅವರನ್ನು ಪ್ರೀತಿಸಿ, ಅವ್ರ ಪಾದ ಹಿಡೀರಿ, ಅವ್ರ ಹಿಂದೆ ಹೋಗಿ, ಅಲ್ಲಿಂದ ನಿಮಗೆ ಸುಖ, ಸಂತೋಷ, ನೆಮ್ಮದಿ ಸಿಗುತ್ತೆ. ಇದು ಎರಡನೇದು. ಇನ್ನು ಮೂರನೇ ಪ್ರಶ್ನೆ ಏನಿತ್ತು, ಮನುಷ್ಯ ಏನನ್ನ ಸಾಧಿಸಬೇಕು ಅಥವಾ ಮನುಷ್ಯನ ಜೀವನದಲ್ಲಿ ಸಾಧನೆ ಅನ್ನೋದಾದರೆ ಏನದು? ಮನುಷ್ಯ ಯಾವುದನ್ನು ಸಾಧಿಸಬೇಕು ಅಂದರೆ ನಾನು ಹೇಳ್ತೀನಿ, ಮನುಷ್ಯ ಸಕಲ ಜೀವರಾಶಿಗಳ ಹಿತವನ್ನು ಬಯಸ್ತಾನಲ್ಲ, ಅದೇ ದೊಡ್ಡ ಸಾಧನೆ. ಏ ಅವನು ಅದನ್ನು ಮಾಡ್ದ, ಅಷ್ಟು ಕೋಟಿ ದುಡ್ದ, ಇಷ್ಟು ಸಂಪಾದನೆ ಮಾಡ್ದ, ಅಷ್ಟು ಫ್ಲೈಟಲ್ಲಿ ಹೋದ, ಬೇರೆ ದೇಶಕ್ಕೆ ಹೋದ, ಅದು ಇದು ಇದೆಲ್ಲ ಸಾಧನೆ. ನಿಜವಾದ ಸಾಧನೆ ಅಂದರೆ ನಾನೂ ಬದುಕ್ತೀನಿ, ಇನ್ನೊಬ್ಬರನ್ನೂ ಬದುಕೋಕೆ ಬಿಡ್ತೀನಿ ಅನ್ನೋ ಭಾವನೆ ಇದೆಯಲ್ಲ, ಸಕಲ ಜೀವರಾಶಿಗಳ ಮೇಲೂ ಒಂದು ಪ್ರೀತಿ ಇದೆಯಲ್ಲ, ಅಥವಾ ಎಲ್ಲರನ್ನೂ ಪ್ರೀತಿಸಿ ಎಲ್ಲರನ್ನೂ ಗೌರವಿಸಿ ಸಕಲ ಜೀವರಾಶಿಗಳ ಹಿತವನ್ನು ಬಯಸುವ ಬುದ್ಧಿ ಇದೆಯಲ್ಲ, ಈ ಬುದ್ಧಿಯೇ ನಿಮ್ಮ ಸಾಧನೆ. ಒಂದು ವೇಳೆ ಯೋಚನೆ ಮಾಡಿ, ನಿಮ್ಮ ಅಕ್ಕಪಕ್ಕದ ಮನೆಯವರು ಯಾರೋ ಶ್ರೀಮಂತರಿದ್ದಾರೆ, ಅವರು ಅವ್ರು ಶ್ರೀಮಂತರಾಗಿ ಅಷ್ಟೇ ಉಳಿದಿಲ್ಲ, ನಿಮ್ಮ ಪಕ್ಕ ಅಕ್ಕಪಕ್ಕದ ಬಡವ್ರನ್ನೆಲ್ಲ ಜೀವ ತಿಂತಾರೆ, ಕೊಡಬಾರ್ದು ತೊಂದರೆ ಕೊಡ್ತಾರೆ, ಹೆದರಿಸ್ತಾರೆ ಅಂದರೆ ನಿಮ್ಗೆ ಯೋಚನೆ ಮಾಡಿ, ಅವನು ಸಾಧಕನ? ಇಲ್ಲ. ನೀವೆಷ್ಟೇ ದೊಡ್ಡ ಸಾಧಕ, ಸಿ ನೀವು ಏನು ಕೋಟಿ ದುಡಿತೀರಿ, ನೀವು ಗಿನ್ನಿಸ್ ರೆಕಾರ್ಡ್ ಮಾಡ್ತೀರಿ, ಒಲಿಂಪಿಕ್ಕಲ್ಲಿ ಮೆಡಲ್ ತಗೊಳ್ತೀರಿ, ಅಥವಾ ಪದ್ಮಶ್ರೀ ತಗೊಳ್ತೀರಿ, ಭಾರತ ರತ್ನ ತಗೊಳ್ತೀರಿ, ಅದು ಅದು ಲೌಕಿಕವಾದ ವಿಚಾರ. ಬಟ್ ನಾನು ಹೇಳ್ತೀನಿ, ಮನುಷ್ಯನ ನಿಜವಾದ ಸಾಧನೆ ಯಾವುದಂದರೆ ಸಕಲ ಜೀವರಾಶಿಗಳ ಕುರಿತು ಒಂದು ಹಿತವಾದ ಭಾವನೆ ಇಟ್ಟುಕೊಳ್ಬೇಕು, ಹಿತವನ್ನು ಬಯಸಬೇಕು. ಸರ್ವೇ ಜನೋ ಸುಖಿನೋ ಭವಂತು, ಲೋಕೋ ಸಮಸ್ತ ಸುಖಿನೋ ಭವಂತು, ಈಗ ಅಂದ್ಕೊಳ್ಳೋದೇ ದೊಡ್ಡ ಸಾಧನೆ. ಹಾಗಾಗಿ ಮನುಷ್ಯ ಏನನ್ನ ಸಾಧಿಸಬೇಕು ಅಂದರೆ ಸಕಲ ಜೀವರಾಶಿಗಳ ಹಿತವನ್ನು ಸಾಧಿಸಬೇಕು, ಅದೇ ಅವನ ದೊಡ್ಡ ಸಾಧನೆ. ಇನ್ನು ನಾಲ್ಕನೇ ಪ್ರಶ್ನೆ, ಸರ್ವ ಪ್ರಾಣಿಗಳಿಗೂ ಯಾವುದು ಅತ್ಯಂತ ಪ್ರಿಯವಾದದ್ದು? ಎಲ್ಲ ಪ್ರಾಣಿಗಳಿಗೂ ಯಾವುದು ಅತ್ಯಂತ ಪ್ರಿಯವಾದದ್ದು? ನೋಡಿ, ಎಲ್ಲ ಪ್ರಾಣಿಗಳಿಗೂ ಅತ್ಯಂತ ಪ್ರಥಮವಾದ ಆದ್ಯತೆ ಅಂದರೆ ಅವರವ್ರ ಪ್ರಾಣ ಅಲ್ವಾ? ಈಗ ನಾನೇನೋ ಬೇರೆ ಹೇಳೋಣ ಅಂತ ತಲೆಗೆ ಬಂತು, ಬಟ್ ಸದ್ಯಕ್ಕೆ ನನಗನ್ಸಿದ್ದು, ಯಾವುದೇ ಪ್ರಾಣಿಗಳನ್ನು ನೋಡಿ ನಿನಗೇನು ಮುಖ್ಯಪ್ಪ ಜೀವನದಲ್ಲಿ, ಅಥವಾ ಯಾವುದನ್ನು ನೀನು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ? ಪ್ರಾಣ. ಅದಕ್ಕೆ ಅದೇ ಪ್ರಥಮ ಅಲ್ವಾ, ಅದಿದ್ರೇನೆ ಮಿಕ್ಕಿದ್ದು. ಎಲ್ಲ ಜೀವರಾಶಿಗಳು ಮೊದಲು ಕಾಪಾಡ್ಕೊಳ್ಳೋಕೆ ಬಯಸೋದು ತನ್ನ ಹೆಂಡತಿನೂ ಅಲ್ಲ, ಮಕ್ಕಳನ್ನೂ ಅಲ್ಲ, ಯಾರನ್ನೂ ಅಲ್ಲ, ತನ್ನನ್ನು ತಾನು ಕಾಪಾಡ್ಕೊಳ್ಳೋಕೆ ಬಯಸ್ತಾರೆ. ಸ್ವಹಿತವೇ ಪ್ರಥಮ ಆದ್ಯತೆ. ಸತ್ಯ ಅಲ್ವಾ? ನಿಜ ತಾನೇ? ಸ್ವಹಿತ, ನನ್ನ ಪ್ರಾಣ ನನಗೆ ಮುಖ್ಯ.
ಅದೇ ಈ ಲೋಕದ ಸತ್ಯ. ನಾನು ಮೊದಲು ಚೆನ್ನಾಗಿರಬೇಕು, ನನ್ನ ಪ್ರಾಣ ನನಗೆ ಮುಖ್ಯ. ಅದೇ ಈ ಸರ್ವ ಪ್ರಾಣಿಗಳ ಮೊದಲ ಆದ್ಯತೆ, ತನ್ನ ಪ್ರಾಣವನ್ನು ತಾನು ಕಾಪಾಡಿಕೊಳ್ಳೋದು. ನಿನ್ನ ಜೀವನ ನಿನ್ನದೇ ಜವಾಬ್ದಾರಿ, ಯಾರೋ ಬಂದು ನಿನ್ನನ್ನು ಕಾಪಾಡಲ್ಲ. ಹಂಗೂ ಕಾಪಾಡಿದ್ರು ಅಂದರೆ ಅದು ಬೋನಸ್. ನಮ್ಮ ಪ್ರಾಣವನ್ನು ನಾವೇ ಕಾಪಾಡಿಕೊಳ್ಬೇಕು. ಹಾಗಾಗಿ ಈ ನಾಲ್ಕು ಪ್ರಶ್ನೆ. ನಿಜವಾದ ನರಕ ಯಾವುದು? ಇನ್ನೊಬ್ಬರ ಅಧೀನದಲ್ಲಿ, ಇನ್ನೊಬ್ಬರ ಹಂಗಿನಲ್ಲಿ ಬದುಕೋದು ನಿಜವಾದ ನರಕ. ನಿಜವಾದ ಸುಖ ಎಲ್ಲಿಂದ ಸಿಗುತ್ತೆ? ವೈರಾಗ್ಯದಿಂದಲೇ ನಿಜವಾದ ಸುಖ ಸಿಗುತ್ತೆ. ಮತ್ತು ಅತ್ಯಂತ ದೊಡ್ಡ ಸಾಧನೆ ಏನು ಮನುಷ್ಯನದ್ದು, ಅಥವಾ ಮನುಷ್ಯನ ದೊಡ್ಡ ಸಾಧನೆ ಏನಂದರೆ ಎಲ್ಲ ಜೀವರಾಶಿಗಳ ಹಿತವನ್ನು ಬಯಸುವುದೇ ಮೊದಲ ಸಾಧನೆ. ಅದನ್ನು ಬಿಟ್ಟ ನಂತರವೇ ಮಿಕ್ಕಿದ್ದೆಲ್ಲ. ಮತ್ತು ಎಲ್ಲ ಪ್ರಾಣಿಗಳಿಗೂ ಅತ್ಯಂತ ದೊಡ್ಡ ಆದ್ಯತೆ ಯಾವುದು? ಅವರವ್ರ ಪ್ರಾಣ. ಅವರ ಪ್ರಾಣ ಕಾಪಾಡ್ಕೊಳ್ಳೋದೇ ಮೊದಲ ಆದ್ಯತೆ. ಬೇರೇನೂ ದೊಡ್ಡ ಬ್ರಹ್ಮಜ್ಞಾನ ಇಲ್ಲ ಅಲ್ಲಿ. ಹಾಗಾಗಿ ನಮ್ಮ ನಮ್ಮ ಪ್ರಾಣಕ್ಕಿಂತ ದೊಡ್ಡ ವಿಚಾರ ಇಲ್ಲ. ಇನ್ನೊಬ್ಬರ ಅಧೀನದಲ್ಲಿ ಬದುಕುವುದಕ್ಕಿಂತ ದೊಡ್ಡ ನರಕ ಇಲ್ಲ. ವೈರಾಗ್ಯಕ್ಕಿಂತ ದೊಡ್ಡ ಸುಖವಿಲ್ಲ. ಮತ್ತು ಎಲ್ಲರ ಹಿತವನ್ನು ಬಯಸುವುದಕ್ಕಿಂತ ದೊಡ್ಡ ಸಾಧನೆ ಇಲ್ಲ. ಎಷ್ಟು ಅರ್ಥ ಮಾಡಿಕೊಂಡ್ರೆ ಜೀವನ ಅಥವಾ ಸಾರ್ಥಕ, ಭಗವಂತ ಮೆಚ್ಚುವ ಬದುಕಿದು ಅಲ್ವಾ? ಬಹಳ ಮುಖ್ಯವಾದ ವಿಚಾರ.